ಟೊಮ್ಯಾಟೊ ಇನ್ನೂ ಕೆಂಪಗಿರೋದಿಲ್ವಾ?
ಐ ಕೊಡು, ಪೇಂಟ್ ಹೊಡೆದ್ಬಿಟ್ಟು ಕೊಟ್ಬಿಡ್ತೀನಿ.
ಪೈಂಟ್
ಸೂಪರ್ ಆಗಿತ್ತು.
ಮಳೆ ಇಲ್ಲ ನಿನ್ ಪುಣ್ಯ. ಲಾಸ್ಟ್ ಟೈಮ್ ತಂದಿದ್ದ ಗೈಸ್, ಲಾಸ್ಟ್ ಟೈಮೇ ತಂದಿದೀವಿ ನಾವು ಮಳೆ ಅಂದ್ಬಿಟ್ಟು. ಪ್ರತಿ ಮಂಗಳವಾರ ಮಾನಸಿಕ ರೋಗಿಗಳಿಗೆ ತಪಾಸಣೆ ಮಾಡಲಾಗುವುದು.
ಕಾಂಕ್ರೀಟ್ ಲ್ಯಾಬ್, ಕಾಂಕ್ರೀಟ್ ಲ್ಯಾಬ್ ಕಾಂಕ್ರೀಟ್ ಹಾಕಿ ಕೊಡ್ಬೇಕಲ್ಲ.
ಕೊನೆಗೂ ನಿಮ್ಗೆ ಒಂದ್ ದಿನ ಕಾಯ್ದು ಇವತ್ತು ಬಂದಿರಲ್ಲ ನೀವು. ಅಯ್ಯೋ ಗಗನ ಖುಷಿ ನೋಡಿ,
ನೋಡು ಇಲ್ಲಿ
ಮಾಡೋವಾಗ್ಲೂ ಕೇಳ್ತಾರಲ್ಲ, ಮಾತಾಡಿ.
ಬಾರಿ.
ಜಿತ್ತು ಜಿಲಾ ಮರಿ ರಂಬತ್ತಲ ಮರಿ ಮಾರಿ. Hi guys, welcome back to Saga Stories.
Welcome back. ನಾವೆಲ್ಲ ಇದೇ ಅಟೈರಲ್ಲಿ ಇದ್ದೀವಿ.
Yes, ನಿನ್ನೆ ನಮ್ಮ ಅಡುಗೆ ಮಾಡಿದೆಲ್ಲ ವೇಸ್ಟ್ ಆಯ್ತು ಗೈಸ್.
ಇವ್ರ ಮಾವ ಬಂದಿಲ್ಲ,
ನಮ್ಮ ಮಾವ ಬರಲೇ ಇಲ್ಲ ಕೊನೆಗೂ, ಅಷ್ಟಕ್ಕೆ ಮುಗೀತು. ಅದಕ್ಕೆ ಇವತ್ತು ಬರ್ತಾರೆ, ಅದಕ್ಕೆ ಹೊಸ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಆ್ಯಂಡ್ ಇವಾಗ ಮತ್ತೆ ಅಡುಗೆ ಮಾಡಬೇಕು. ನೆನ್ನೆ ಮಾಡಿರೋದೆಲ್ಲ ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ, ಮತ್ತೆ ಹೊಸದಾಗಿ ಅಡುಗೆ ಮಾಡಬೇಕು.
ನಾವೇ ತಿಂದಿದ್ದೀವಿ ಅಷ್ಟೇ, ಅವರಿಬ್ರು ಮಕ್ಕಳಷ್ಟೇ ಇರೋದು.
ಆ್ಯಂಡ್ ಇವಾಗ ಗಗನವರು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದಾರೆ ನಮಗೋಸ್ಕರ. Special Mushroom pulao ready ಮಾಡಿದ್ದಾರೆ.
That's mushroom pulao.
ಅದು ತಿನ್ನೋಕ್ಕೆ ನಮ್ಮ ಕುಶಾಲನಗರದಿಂದ ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಕುಶಾಲನಗರ ಅಂದರೆ ಗೊತ್ತಾಗ್ಬಿಡುತ್ತೆ ನಿಮಗೆ.
ಈ ಸತಿ ಸದ್ಯ ಬ್ಯಾಗಿಗೆ ಏನು ಕಳ್ಕೊಂಡ್ ಬಂದಿಲ್ಲ, ಯಾಕಂದ್ರೆ ಗಾಡೀಲಿ ಬಂದಿದ್ದಾರೆ, ಹುಷಾರಾಗಿ ಬಂದಿದ್ದಾರೆ.
ನಾವು ನೆಮ್ಮದಿಯಾಗಿ ತಿಂಡಿ ತಿನ್ಬೋದು ಗೈಸ್. ಇಲ್ಲಾಂದರೆ ನಾವು ಈಗ ಹುಣಸೂರಿಗೆಲ್ಲ ಓಡೋಗೋ ಸೀನ್ ಇಲ್ಲ, ಆರಾಮಾಗಿ ತಿಂಡಿ ಮಾಡ್ತೀವಿ. ಅದು ಯಾರು ಅಂತ ನಿಮ್ಗೆ ಗೊತ್ತಿರುತ್ತೆ. Here we go again. Hi bro, where is your laptop?
ನಮಸ್ಕಾರ, ಎಲ್ಲ ಇದೆ ಅಲ್ಲೇ.
<laughs> ಎಲ್ಲ
ಹದಿನೈದು ದಿನ ಹೋಗಿ ಊರಲ್ಲಿ ಮಜಾ ಹೊಡ್ಕೊಂಡ್ ಬಂದಿದ್ದಾರೆ.
ಊರಲ್ಲಿ ಮಜಾ ಹೊಡ್ಕೊಂಡು.
ಮುಂಗಾರು ಮಳೆಯನ್ನು ಫುಲ್ಲು ಸಖತ್ತಾಗಿತ್ತು.
ಅಮ್ಮನ ಕೈ ರುಚಿ ಹೆಂಗಿತ್ತು? ಉಂಡೆ ಉಪ್ಪಿಟ್ಟು ಉಂಡೆ ಉಪ್ಪಿಟ್ಟು ಮಾಡಿದ್ರಾ?
ಇಲ್ಲ ಇಲ್ಲ, ರೊಟ್ಟಿ.
ರೊಟ್ಟಿ ರೊಟ್ಟಿ ಚೆನ್ನಾಗಿ ತಿಂದಿದ್ಯಾ?
I crave for ರೊಟ್ಟಿ,
ರೊಟ್ಟಿ ತುಪ್ಪ.
ಅಕ್ಕಿ ರೊಟ್ಟಿ, ಮೆಣಸಿನ್ಕಾಯಿ ಖಾರ, ಖಾರದ ಪುಡಿ ಖಾರ.
ಈ ಸಲ ಏನು ತಿಂಡಿ ಮಾಡಲಿವಾ? ಲಾಸ್ಟ್ ಟೈಮ್ ಚಕ್ಲಿ ಮಾಡಿದ್ರು ತಿಂಡಿ.
ಆ ಏನು ಇಲ್ಲ,
ಪ್ರತಿ ಸಲ ತಿಂಡಿ ಮಾಡೋಕ್ಕೆ ಅದೇನು ಇನ್ನು ಏನಂತಾರೆ ಬೇಕ್ರಿನ ಅದು.
ಅದೇ ಏನಲ್ಲಿ ಸೊಸೆ ಮನೆಗೆ ಕೊಟ್ಟು ಕಳಿಸ್ತವ್ರ ಅಲ್ಲಿ ಹದಿನಾರು ಸತಿ ತಿಂಡಿ ಮಾಡ್ಕೊಟ್ಟು ಕಳ್ಸಕ್ಕೆ.
ಹ್ಞೂ.
ಅದು ಏನೇನೋ ಡಿಫ್ರೆಂಟಾಗಿ ತಿನ್ಕೊಬಂದಿದ್ದೀನಿ.
Hi, good morning. ಎಲ್ಲಿ ನಿಮ್ಮ ಪಿತಾಶ್ರೀ ಅವರು?
ಪಿತಾಜಿ ಇನ್ನೂ ಬರ್ಲಿಲ್ವೇ?
ಯಾವ್ದ್ರದ್ದು ಇದು? ಬೆಲ್ಲು ಹೊಡಿಲಿಲ್ಲ.
ಬೆಲ್ಲು ಹೊಡಿಲಿಲ್ವೇ?
ಪಿತಾಶ್ರೀ ಇವಾಗ ಬರ್ತಾರೆ ಗೈಸ್, ಅವರು ತಿಂಡಿಗೂ ಮಾಡ್ಕೊಂಡು ಬರ್ತಾರಂತೆ. ಸೊ ನಮಗಷ್ಟೇ ತಿಂಡಿ ಮಾಡ್ಕೊಂಡಿದ್ವಿ. ಇನ್ನೊಬ್ಬ ಊಟ್ಗಳಿಂದ ಬರ್ತಾನೀಗ. ನಾನು ಸ್ವಲ್ಪ ಚಿಕನ್ ಥರ ಕೇಳಿದ್ವಿ, ತಗೊಂಡು ಬರ್ತಾನೆ. ಅಲ್ಲಿ ತನಕ ನಾವು ತಿಂಡಿ ಮಾಡ್ತಾಯಿರ್ತೀವಿ.
ಮೊಸರು ತಿಂತೀರಾ?
ಇದೇ ನೋಡಿ ಮಶ್ರೂಮ್ ಪಲಾವ್.
ಮೊಸರು ತುಪ್ಪ ಹಾಕ್ಲಾ?
ಮೊಸರು ಇಲ್ಲ ಅಂದರೆ ಪಲಾವ್ ತಿನ್ನೋಕ್ಕಾಗಲ್ಲ.
ತುಪ್ಪ
ನಾವೆಲ್ಲ ಮೊಸರು ಪ್ರಿಯರು. ಮೊಸರು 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 ಎಲ್ಲದಕ್ಕೂ ಮೊಸರು ಬೇಕು. ಪಲಾವ್ ಅಂತೂ ಬೇಕೇ ಬೇಕು. Hello Kushalnagar boy, where is your bike?
There is my bike.
Guys, ಕುಶಾಲನಗರಕ್ಕೆ ಇವನು ಬೈಕಲ್ಲಿ ಹೋಗಿದ್ದ ಬೆಳಗ್ಗೆ. ಈಗ ಮಾರ್ನಿಂಗ್ ರೈಡ್ ಬಂದವನೆ ಅಲ್ಲಿಂದ.
ವೆದರ್ ಮಾತ್ರ ಸಕ್ಕತ್ತಾಗಿತ್ತು, ಸೂಪರ್ ಆಗಿತ್ತು.
ಮಳೆ ಇಲ್ಲ ನಿನ್ನ ಪುಣ್ಯ. ಲಾಸ್ಟ್ ಟೈಮ್ ತಂದಿದ್ದ ಗೈಸ್, ಲಾಸ್ಟ್ ಟೈಮೇ ತಂದಿದ್ದೀವಿ ನಾವು ಮಳೆ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗಿದ್ದ. ಈಗ ಮಳೆ ಇಲ್ಲ ಅಂದ್ಬಿಟ್ಟು ಗಾಡಿ ತಗೊಂಡು ಬೆಂಗಳೂರಿಗೆ ಹೋಯ್ತವನೆ.
ಅಷ್ಟೇ. ಮಳೆ ಇದ್ದೀರ್ನಂತೂ ನಿನ್ನ ಗಾಡಿ ಇಲ್ಲೇ ಕುಶಾಲನಗರಲ್ಲೇ ಇರ್ಬೇಕಾಗೋದು.
ಇಲ್ಲ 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 ಇಲ್ಲಾದ್ರು
ಸೊ ಇವಾಗ ನಾವು ನಿನ್ನೆ ಹೆಸರುಬೇಳೆ ಪಾಯಸ ಮಾಡಿದ್ವಿ ಗೈಸ್. ಪಾಯಸ ಒಂಚೂರೇ ಇರೋದು ಚೆನ್ನಾಗಿ.
ಅದು ಅದು ರೆಸಿಪಿ ನಾನು ಹೇಳ್ಕೊಟ್ಟಿರೋದು. ನನ್ನಿಂದ ಒಂದು
ಓಹೋ, ನಾವು ಹಂಗೆ ಆ ಥರ ಮಾಡಿ ಹಾಲು ಹಾಕಿಲ್ಲ, ಆಮೇಲೆ ಶಾವಿಗೆ ಹಾಕಿದ್ದೀವಿ. ಶಾವಿಗೆ ಹಾಕಿ ಮಾಡಿ, ಶಾವಿಗೆ ದ್ರಾಕ್ಷಿ ಎಲ್ಲ ಹಾಕಿ ಮಾಡಿದ್ದೀವಿ. ಚೆನ್ನಾಗೈತೆ, ಎಷ್ಟು ಸಕ್ಕತ್ತಾಗೈತೆ ಗೊತ್ತಾ ಕಾಲ್ಗ.
ಹಾಲು ಹಾಕ್ತಾನೆ ಯಾವ ಪಾಯಸ ಮಾಡ್ತಾರೆ ಗುರು?
ಯಾಕೆ ಹಾಲೇನು ಬೇಕಾಗಿಲ್ಲ, ಏನಕ್ಕೆ ಹಾಕ್ಬೇಕು ನೋಡು, ತಿನ್ ನೋಡು.
ಹಾಲಿಸ್ತ ಎಷ್ಟೆಷ್ಟು
ಆ್ಯಂಡ್ ಇವತ್ತೇನು ಮಾಡ್ತಾ ಇದೀವಿ ಗೊತ್ತಾ, ನಾವು ಕ್ಯಾರೆಟ್ ಹಲ್ವಾ ಮಾಡ್ತಾ ಇದೀವಿ. ಗಗನ್ ಅವರು ಫುಲ್ ಜೋಶಲ್ಲಿದ್ದಾರೆ ಇವತ್ತು ಅಡುಗೆ ಮಾಡೋಕ್ಕೆ. ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಗೈಸ್, ಅದಂತೂ ಹೇಳಬೇಕು. ಸೊ ಕ್ಯಾರೆಟ್ ಹಲ್ವಾ ಮಾಡ್ತಾಳೆ, ಒಂದು ಕೆ ಜಿ ಕ್ಯಾರೆಟ್ ತರಬೇಕು, ಅದಕ್ಕೆ ಹೋಗ್ತಾ ಇದೀವಿ ನಾವು. Let's go.
ಸರಿಯಾಗಿ ಆಯ್ಕೋ.
ಸರಿಯಾಗಿ ಹಾಯ್ಕೋಬೇಕಪ್ಪ, ಇಲ್ಲಾಂದ್ರೆ ನೆಂಟರು ಹೊಡಿತಾಳೆ ಆಮೇಲೆ.
ಹ್ಞೂ
ಕ್ಯಾರೆಟ್ ಚೆನ್ನಾಗಿಲ್ಲ ಅಂತ
ಹೌದು.
ಕ್ಯಾರೆಟ್ ಏ ಈಸಿ ಮಾಡೋದು ಕ್ಯಾರೆಟ್ ಅಲ್ವಾ?
ಕನ್ನಡದಲ್ಲಿ ಕ್ಯಾರೆಟ್ಗೆ ಏನಂತಾರೆ ಅಂತ ಕಮೆಂಟ್ ಮಾಡಿ.
ಕ್ಯಾರೆಟು
ಅಲ್ಲ, ಹ್ಞೂ ಹೇಳ್ತಿದ್ದೆ ಈಗ ನಾನು.
ಏನಂತಾರೆ ಕ್ಯಾರೆಟ್ಗೆ? Is there any word?
ಕೆಂಪು ಮೂಲಂಗಿ.
ಓ, ಕೆಂಪು ಲಂಗಿ.
ಹ್ಞೂ
ಟೊಮ್ಯಾಟೊ ಇನ್ನೂ ಕೆಂಪಗಿರೋದಿಲ್ವಾ?
ಐ ಕೊಡು, ಪೇಂಟ್ ಹೊಡೆದ್ಬಿಟ್ಟು ಕೊಟ್ಬಿಡ್ತೀನಿ.
ಪೈಂಟ್ ಹೊಡ್ತ. ತೊಂಡೆಕಾಯಿ ಇನ್ ಸ್ವಲ್ಪ ದೊಡ್ಡದಿಲ್ವಾ
ಮಡಗು ಆ ಸೌತೆಕಾಯಿ
ಅಲ್ವಾ? ಅವಳು ತೊಂಡೆ ಸೌತೆಕಾಯಿ ಎತ್ಕೊಂಡು ತೊಂಡೆಕಾಯಿ ಕೇಳೋದು ಇನ್ನೂ ಚಿಕ್ಕದಿಲ್ವಾ ಅಂತ ಅಲ್ವಾ
ಕುಂಬಳಕಾಯಿ
ಕತೆ. ಏನೋ ಟೊಮೆಟೊ ಚೆನ್ನಾಗಿಲ್ಲ, ಸೈಜ್ ಇಲ್ಲ ಅಲ್ವಾ? ಚಿಕ್ಕ ಚಿಕ್ಕ ಒಳ್ಳೆ ಚಿಕ್ಕ ಮೊಳಗೆ.
ಕಟ್ ಮಾಡಕ್ ಬೇಜಾರಾಯ್ತದೆ.
ಹ್ಞೂ ಬಿಡಮ್ಮ ವರ್ಷಣಿ.
ನಿಲ್ಸೇ ಬಿಡ್ತಾಳೆ ನೋಡು ನೀನು ಕ್ಯಾಮ್ರಾ ಹಿಡ್ಕೊಂಡ್ರೆ.
ಪಾಪ ನಮ್ಮ ಮನೆಗೆ ಬಂದವ್ರೆ ಅತಿಥಿ ಥರ, ಅವ್ರಿಗೆ ಕೆಲಸ ಕೊಟ್ಟಿದ್ದೀವಿ.
ಆಯ್, ಇವ್ರ ಮನೆಗ್ ಬಂದ ಅತಿಥಿಗಳನ್ನ ವಿಡಿಯೋ ತೆಗೆದು ತಿಥಿ ಮಾಡಿ ಕಳಿಸ್ತಾರೆ.
ಲೋ ಪಾಪ ವೀಡಿಯೋ ತಗೋದಿಲ್ಲ, ಅವ್ರು ಕೆಲಸ ಕೊಟ್ಟಿದ್ದೀವಿ ಕೂಡ.
ಅವ್ರಿಗೆ ಪ್ರೈವಸಿ ಅನ್ನೋದಿಲ್ಲ, ಏನಿಲ್ಲ. ಏನ್ ಕೆಲಸ ಮಾಡಿದ್ರು
ಏ ಆಮೇಲೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಅಳ್ತಾರೆ, ಇನ್ನೊಬ್ರು ಪದವಿ ಹಾಕೊಂಡು ಮಗಳು ಬರ್ತಾರೆ, ನಾನು ವಿಡಿಯೋದಲ್ಲಿ ಬಂದೇ ಇಲ್ಲ ಅಂತ ಅಳ್ತಿದ್ಲಂತೆ ಅವಳು.
ಹ್ಞೂ, ಲಾಸ್ಟ್ ಟೈಮು ನಾನು ವೀಡಿಯೋದಲ್ಲಿ ಇಲ್ವಲ್ಲ, ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ಬೇಕು ಅಂದ್ಕೊಂಡಿದ್ದೆ ಅಂತ ಅಂದ್ಕೊಂಡಿಲ್ಲಂತೆ ಪಾಪ. ಬಟ್ ಇವತ್ತು ಬರ್ತಾ ಇಲ್ಲ ಅವಳು, ಅವ್ರ ಅಮ್ಮ ಬರ್ತಿದ್ದಾರೆ. ಹಾಂ, ಎಲ್ಲ ಶೌರ್ಯ ಏನೋ ಕೆಲಸ ಮಾಡೋ ಸುಮ್ಮನೆ ಕೂತಿದ್ದಿಲ್ಲ, ಬಂದಿದ್ಯಾ? ಅಪರೂಪಕ್ಕೆ ಬಂದಿದ್ಯಾ ಅದುವೇ.
ಸೊಳ್ಳೆ ಹೊಡಿತಾ ಇದೀನಿ. ಆನೆ ಸೊಳ್ಳೆ, ಆನೆ ಸೊಳ್ಳೆ
ಒಳ್ಳೆ ಒಳ್ಳೆ ಆನೆ ಸೊಳ್ಳೆ ಬೇಡ ಮಗ, ಬ್ಯಾಟ್ ಆಳೈತದೆ.
ಅದು ಗೊತ್ತಿಲ್ವಾ? ಆನೆ ಸೊಳ್ಳೆ ಬಂದ್ರೆ ಏನು?
Good night.
Good night. ಯಾವ ಮಾಡು ಅನ್ ಮಾಡು.
ಏನೋ ಅದೇನೋ ಮೋಡು. ಅಯ್ಯೋ, ಆನೆ ಸೊಳ್ಳೆ ಬಂದ್ರೆ ಏನು ಮಾಡ್ತೀರಾ? ಆನೆ ಸೊಳ್ಳೆ ಬಂದ್ರೆ ಓಡೈತಿ.
ಶಿವಕುಮಾರ್ ವಾಪಸ್ ಬಾ.
ತಗೊಂಡ್ರೆ ತೋರ್ಸ್ಬೇಕು ಮತ್ತೆ.
ಏನ್ ತಂದೆ?
ಏನ್ ತಂದೆ? ಕಾಲಿಗಲ್ ಬರಿಗಲ್ ಬಂದವನೆ ಹೇಳಿದ್ರೆ
ಹ್ಮ್ ಇದ್ ನೋಡಿ, ಆ ವಿಡಿಯೋಗೆ ಬರ್ತೀನಿ ಅಂತ ವಾಪಸ್ ಬಂದ್ರೆ ವಾಪಸ್ ಹೋಯ್ತವನೆ.
ಹ್ಞೂ ಬಿಡಮಲ್ಲ, ಕುತ್ಕೊಳ್ಳಕ್ ಹೋಯ್ತಾ ಇಲ್ವಾ ನಾನು? ಹಾ,
ಯಪ್ಪ.
ಹೇಳ್ದಾಗೆಲ್ಲ ಮಾಡ್ತಾನಲ್ಲ ಇವನು.
ಹ್ಮ್
ಗೈಸ್, ರಾತ್ರಿ ಹೇಳಿದ್ರೆ ಬೆಳಗ್ಗೆ ಬಂದವನೆ.
ಈಗೇನ್ ಮಾಡ್ತಾ ಇದೀಯಾ?
ಯಾವಾಗ ಇಷ್ಟೇ ಶಿವಕುಮಾರ್.
ಶಿವಕುಮಾರ್ the late Latif.
Late Latif ಅವ್ನು ಏನು ಹೇಳ್ಬೇಕು.
ಕಾಲೇಜ್ಗೂ ಅಷ್ಟೇ ಏಳುವರೆಗೆ ನಮ್ಮ ಕ್ಲಾಸ್ ಇರ್ತಿತ್ತು, ಒಂಬತ್ತುವರೆಗೆ ಬರೋನು.
ನಿನ್ನೆ ಅವ್ರು ಬರಲ್ಲ ಅಂದಿದ್ರೆ ನೆನ್ನೆ ಬೇರೆ ತರ ಮಾಡ್ಕೋಬೋದಾಗಿತ್ತು.
ಅಲ್ಲಿ ನೋಡ,
ಇಲ್ಲೇ ಎಷ್ಟು ಮಾನ ಕಳೀತೀರ ಬಿಡ್ರಲ್ಲ.
ಮಾನ ಇದೆಯಾ?
ಇವೆಲ್ಲ ಹಾಕ್ಬಾರ್ದು.
ಇದೇ ಯಾಕಿಲ್ಲ ಶಿವಕುಮಾರ್ ಊಟಗಳಲ್ಲಿ ಎಷ್ಟು ಎಂತ ಇದು ಗೊತ್ತಾ?
ಬೀದಿ ಬೀದಿಯಲ್ಲಿ ಮನೆ
ನೋಡಿ ನಡ್ಕೋಯ್ತಾರೆ, ನಡುಗ್ತಾರೆ ಶಿವಕುಮಾರ್ ನಡ್ಕೋಯ್ತಾರೆ.
ಈಗ ಬಂದ್ರು ಬಾಕ್ಲ ಕಳಿ, ಬಾ ಬಾಕ್ಲ ಕಳಿ.
ಗೈಸ್ ನೋಡಿ ಗೈಸ್, ಈಗ ನಾನು ತುರಿತಾ ಇದೀನಿ, ನಾನು ಕೆಲಸ ಮಾಡ್ಕೊಡ್ತಾ ಇದ್ದೀನಿ.
ಇದು ಹೆಸರೇ ಕಾಣ್ತಿಲ್ಲ ನನಗೆ.
ಕ್ಯಾರೆಟು ಒಂದ್ ಕೆ ಜಿ ಯಾಕೆ ತಂದೆ ಅಂತ ಈಗ ಅನ್ಸುತ್ತೆ, ನಾನೇ ತುರಿಬೇಕಲ್ಲ ಅಂತ.
ಪ್ರತಿ ಮಂಗಳವಾರ ಮಾನಸ
ಪ್ರತಿ ಮಂಗಳವಾರ ಮಾನಸಿಕ ರೋಗಿಗಳಿಗೆ ತಪಾಸಣೆ ಮಾಡಲಾಗುವುದು.
ತಪಾಸಣೆ ನೀಡಲಾಗುವುದು.
ಯಾವಾಗ ಹೋಯ್ತೀರಿ ನೀವಿಬ್ರುವೆ?
ನಿನ್ ಕಳಿಸ್ಬೇಕು ಮೊದ್ಲು.
ಏಯ್ ಉದಯ್ ಕರ್ಕೊಂಡೋಗಿ.
ಅವನು ಆಗ್ಲೇ ಹೋಗೋಣ ಕಣ, ಸೇರ್ಕೊಂಡವ್ನ ಕಣ, ಅದಕ್ಕೆ ಇಲ್ಲ ಅವನಿಲ್ಲಿ.
ಏಯ್ ಮಂಗಳೂರಿಗೆ ಅಪಾಯಿಂಟ್ಮೆಂಟ್ ತಗೊಂಡವನೆ ಇವತ್ತು ಶನಿವಾರ. ಏನು ಹೇಳಪ್ಪ ನಿಂದು?
ನಂದೇನಿಲ್ಲ, ನಂದೇನ್ ಮಗ,
ಮೊನ್ನೆ ಸ್ನ್ಯಾಪ್ ಮಾಡಿಲ್ಲ ಡೆಂಟಿಸ್ಟ್ ಅವ್ರಿಗೆ ಹೋಗಿ.
ಅದು ಬ್ರೇಸಸ್ ಹಾಕ್ಸಿದ್ನಲ್ಲ, ತೆಗ್ಸಿದೀನಿ.
ಏ ತೋರ್ಸು, ಏನೇ ಚೆನ್ನಾಗಿ ಕಾಣ್ತೈತೆ
ನೀರು ಕಣ್ಬಿದ್ದದ ಮೇಲೆ ತಿರ್ಗಾ ದೊಡ್ಡದಾಗ್ಬಿಟ್ರೆ ಅದು ರಿಟೈನರ್ಸ್ ಹಾಕ್ಸ್ಬೇಕು ತಿರ್ಗಿ ಇನ್ನೊಂದು ಎರಡು ಮೂರು ದಿನ.
ಕನ್ನ.
ಲೋ ಅದಕ್ಕೆ ಎಷ್ಟು ತಗೋತಾರೆ ಗೊತ್ತಾ? ಮೌಲ್ಡಲ್ಲಿ ಹಾಕಿ ಒಂದು ಐದು ನಿಮಿಷ ಇಟ್ಕೊಂಡು ಅದು ಫುಲ್ ಇದೆಲ್ಲ ತಗೊಳ್ಳೋದು.
ಹಾಂ
ಯಶಸ್ವಿ ಯಾವ ಯಾವ ಥರ ಶೇಪ್ ಇದೆ ಅಂತ.
ಯಶಸ್ ಯಶಸ್ ಯಶಸ್
ಯಶಸ್ಸಲ್ಲ, ಯಶಸ್ ಯಶಸ್ವಿನಿ ಅಲ್ಲ ಮಗ, ಶೇಪ್ ಹೇಗಿದೆ ಅಂತೆಲ್ಲ ಮೌಲ್ಡ್ ತಗೊಂಡು ಅದನ್ನ ಲ್ಯಾಬ್ ಕಳ್ಸೋರಂತೆ ಎರಡು ಮೂರು ದಿವಸ.
ಲ್ಯಾಬು ಯಾವ ಲ್ಯಾಬು?
Concrete lab
concrete lab concrete ಹಾಕಿ ಕೊಡ್ಬೇಕಲ್ಲ, ಅದಕ್ಕೊಂದು ತಂತಿ ಹಾಕಿ ಕಾಂಕ್ರೀಟ್ ಹಾಕಿ ಕೊಡ್ತಾರೆ.
ತಂತಿ ಅಲ್ಲ ಗುರು, ಕಬ್ಬಣ ಸರಳುಗಳಾಗ್ತಾರೆ ಅಲ್ಲಿ.
ಅದೇ ಕಾಂಕ್ರೀಟ್ ರೀ ರೀಇನ್ಫೋರ್ಸ್ ಕಾಂಕ್ರೀಟ್.
ಅಲ್ಲ ಕಣ, ನಿಂದು ಮುಚ್ಚಿದೆ ಅದು ಗೇಟು, ಡ್ಯಾಮ್ gate ತೋರ್ಸು.
ಗೇಟು ಗೇಟ್ ಮುಚ್ಚೋಯ್ತು. ಹ್ಞೂ ಮುಚ್ಚೋಯ್ತು.
ಅಮ್ಮ ಅದೇ ಹಿಂಗೆ ಕೆಳಗಡೆ ಸರಿ ಮಾಡಿದ್ರಾ?
ಹ್ಞೂ ಅದು ಆಯ್ತು.
ಚೆನ್ನಾಗೈತೆ ಅಂದ್ರು, ಒಳ್ಳೆ ದಾಳಿಂಬೆ ಥರ ಆಗೈತೆ ಮಗ.
ಈಗ ಆಗೈತೆ. ರಿಟೈನರ್ ಹಾಕಬಿಟ್ರೆ ಆರು ತಿಂಗಳಂತೂ ಕಂಟಿನ್ಯೂಸ್ ಆಗಿ ಹಾಕಬೇಕಂತೆ.
ತೊಂಡೆ ಅದೇನು ಮಗ, ತೊಂಡೆ ಹಣ್ಣ ತುಟಿ ಇದೆ.
ದಾಳಿಂಬೆ left earth
Because it is here ನಾವು.
ಅಯ್ಯೋ ನಾನು ತುರಿತಾ ಇದ್ದೆ ಈಗ ನನಗೂ ಸಾಕಾಯ್ತು. ಮತ್ತೆ ನಮ್ಮ ವರ್ಷಿಣಿಗೆ ಕೊಟ್ಟಿದ್ದೀವಿ ತುರಿಯೋಕ್ಕೆ. ಅಲ್ಲಿ ಪಾಪ ಗಗನ ತಲೆ ಕೆಡ್ಸ್ಕೊಂಡು ಅಡುಗೆ ಮಾಡ್ತಾಳೆ ಗೈಸ್ ಇವತ್ತು ನಮ್ಮ ಮನೆಗೆ ಎಲ್ಲ.
ತಲೆ ಕೆಡ್ಸ್ಕೊಂಡು ಏನಿಲ್ಲ, ಹೋಗಿ ಹೆಲ್ಪ್ ಮಾಡೋದ ಅಂತಿಲ್ಲ, ಬರೀ ಹಿಂಗೆ ಹೇಳು ಯಾವಾಗ್ಲೂ.
ಲೋ ಇಷ್ಟೋದಾಗ ಮಾಡಿದ್ವೇನೋ ಅಡುಗೆಗೆ ಹೋಯ್ತೀನಿ ಹೋಯ್ತೀನಿ ಮಗ, ಹೋಯ್ತೀನಿ ಹೋಯ್ತೀನಿ ಹೋಯ್ತೀನಿ.
ಹೋಗಿ ಅಡ್ಗೆ ಹೆಲ್ಪ್ ಮಾಡೋದು ಇಲ್ಲ. ಕರೆಕ್ಟಾಗಿ ಈಗ ಹೇಳ್ಬೇಕು ಅಂತಿದ್ದೆ, ಯಾರೋ ಒಬ್ರು ನಿಮ್ ಫ್ಯಾನ್ಸು ಅಲ್ಲಿ ಲ್ಯಾಪ್ಟಾಪ್ ಇಡ್ಬೇಡಿ ಅನ್ನಿ ಎತ್ಕೊ ಹೊಡೈತಾರೆ ಅಂತ ಹೇಳ್ತಿದ್ರು.
ಹ್ಞೂ ಹಾಂ ಯಾರು? ಶಿವಕುಮಾರು.
ಹಾ, ಶಿವಕುಮಾರ್ ಅಲ್ಲ, ಕಳ್ಳ.
ಶಿವಕುಮಾರ್ ಎತ್ಕೋಯ್ತೀರಂತ
ಯಾರೋ ಕಳ್ಳ ಎತ್ಕೊಡಿದ್ದಾನೆ, ಶೌರಿಂದ ಹಾಳಾಗೋಗಿತ್ತಲ್ಲ, ಇಲ್ಲ ಹಾಳಾದ್ರೆ ಕಷ್ಟ.
ಮನೆಗೆ ಬಂದು ಕಮೆಂಟ್ ಹಾಕಿದ್ರಾ ನಿನಗೆ?
ಹ್ಞೂ ಕಮೆಂಟ್ ಎಲ್ಲ ಮೆಸೇಜ್ ಮಾಡಿದ್ರು.
ಹಾಂ ಹಾಂ.
ಹಾ ಅದ್
ಲೋ ಯಾರು ಹೇಳ್ತಾರೆ?
ನೀವೆಲ್ಲ ರಿಪ್ಲೈ ಮಾಡಿರ್ಲಿಲ್ವೇನೋ ಆಯ್ತಾ?
ಇಲ್ಲ ನಾನು ಯಾರ
ಅಲ್ಲಿ ಇಡಕ್ ಹೇಳ್ಬಿಡಿ, ನಮ್ದು ಯಾರ್ದೋ ಎತ್ಕೊಬಿಟ್ಟದ್ರು ಹಿಂಗೆ, ಆಮೇಲೆ ನೀವು ಅಡಿಗೆ ಮಾಡ್ತಾ ಇರ್ತೀರ, ಎತ್ಕೊಬಿಟ್ಟದ್ರೆ ಏನ್ ಕತೆ ಬೇಡ ಅಂದ್ಬಿಟ್ಟು ಹೇಳಿದ್ರು.
ಮನೆಗೆ ಬಂದು
ಅದಕ್ಕೆ ನೀನು ಹುಡುಗ ಇಟ್ಟೇ ಇಲ್ಲ ನೀನ್ ಇವತ್ತು.
ನಿಜ ನಿಜ. ಅಲ್ಲಿ ಒಳಗೆ ಯೂಸ್ ಯೂಸ್ ಮಾಡ್ಬೇಕಾದ್ರೆ ಮಾತ್ರ ಅಲ್ಲಿ ಇಟ್ಟಿರ್ತೇವೆ, ಇಲ್ಲಾಂದ್ರೆ ಒಳಗಿರುತ್ತೆ.
ಹಾ ಹಿಂಗೆ ಇರ್ಬಾರ್ದು
ಮೈಕ್ ಸೆಟ್ ಅಲ್ಲಿ ಏನ್ ಕಿರ್ಚ್ಕತ್ತಾರ ತೆಗಿ.
ಹಾಗೆ ಮಗ. ಅಷ್ಟೇ ಅಷ್ಟೇ ನಮ್ಮ ವಿಷಯ.
ವಾಯ್ಸ್ ಜೋರು ಮಗ. ವಿಷಯ ಅಷ್ಟೇ ಮುಗೀತು. ಕೊನೆಗೂ ನಿಮ್ಗೆ ಒಂದಿನ ಕಾಯ್ದು ಇವತ್ತು ಬಂದಿರಲ್ಲ ನೀವು.
ಈಗ ಬಂದೆ. ನೀವು ಚೆನ್ನಾಗಿದ್ದೀರಾ?
ನಮ್ಮ ಮಮ್ಮಿ, ನಮ್ಮ ಮಾವ, ನಮ್ಮ ಪವಿ ಅಕ್ಕ. ಆಯ್ ಅಕ್ಕ, ನೀವು ಏನಕ್ಕ ನೆನೆ ಬತ್ತೀವಿ ಅಂದ್ಬಿಟ್ಟು ಇವತ್ತು ಬಂದಿರಲ್ಲ ನೀವು?
ನೀವು ಬರ್ತೀರಿ ಅಂತಾನೆ ಬಂದಿದ್ದು.
ಸರಿ ಸರಿ ಹೇಳ್ತಿದ್ರಲ್ಲ ಬ
ಕೆಲಸ ಮಾ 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 ಏನು ಕೆಲಸ ಮಾಡ್ತೀಯ ಅಂತ ಹೇಳುವ ನಂಗೆ ಫಸ್ಟು.
ವ್ಯವಸಾಯ.
ಅದೇನು ಶುಂಠಿದು ಏನು ಮಾಡ್ತಿದ್ರಿ?
ಶುಂಠಿದು ಸೈಡ್ ಕಟ್ಸ್ತಿದ್ದೆ.
ಅದಕ್ಕೋಸ್ಕರ ಬಂದಿರ ನೀವು. ಪಾಪ ಕಷ್ಟ ಕೆಲಸ ಮಾಡ್ತಿದ್ರಿ, ಬಂದಿರಾ ಬನ್ನಿ ಆಯ್ತು ನಮ್ಮ ಮನೆಗೆ ಫಸ್ಟ್ ಟೈಮ್.
ಹ್ಮ್.
ವಾರ ವಾರ ಬರ್ತೀನಿ.
ಉದ್ದುದ್ದಕ್ಕೆ
ಪಾಪ ನಿಮ್ಮ ಮಗಳು ಕೆಲಸ ಕೊಟ್ಟಿದ್ದೀವಿ ನೋಡಿ, ನಿಮ್ಮ ಮಗಳು ಫುಲ್ ಕೆಲಸ.
ಕೆಲಸ ಕೊಟ್ಟಿದ್ದೀರಿ ನೀವು.
ಮಗ ಕರೆಕ್ಟಾಗಿರೋದು ಎಷ್ಟು ಜನ ಇದೀವಿ ಅಷ್ಟು ಜನ.
ಏನೋ ಮನೆಗ್ ಕರ್ಸ್ಬಿಟ್ಟು ಕೆಲಸ ಕೊಡಿತೀವಿ
ಆಯ್ತು,
ಹಾ, ಹಾಯ್ ಕೃಷ್ಣ ಪರಮಾತ್ಮ ಅವರೇ,
ಸಜ್ಜಿ ಇವ್ರಿಗೆಲ್ಲ.
ಚೆನ್ನಾಗಿದ್ಯಾ?
ಪಾಪ ಅಕ್ಕ ಇಷ್ಟೊತ್ತು ನಾನು ತುರಿತಿದ್ದೆ, ಇವಾಗ ಅವಳು ಕೊಟ್ಟಿದ್ದೀನಿ.
ಚೆನ್ನಾಗಿದ್ದೀರಾ?
ಮಾಡ್ಲಿ ಮಾಡ್ಲಿ ಸುಮ್ನೆ.
ಓ ಏನಾ ವಯಸ್ಸು?
ಕವಿಯಕ್ಕ ಚೆನ್ನಾಗಿದ್ದೀರಾ?
ವಯಸ್ಸಿಗೆ ಫುಲ್ ಕೆಲಸ ಕಲಿಸ್ತಾ ಇದೀವಿ.
ಏ ಮಾಡ್ಲಿ ಮಾಡ್ಲಿ, ಒಳ್ಳೇದಾಗ್ಲಿ.
ನೋ
ನಾನು ಚೆನ್ನಾಗದ ನೋಡಿ.
ಏ ಅಮ್ಮ ಬಂದ್ರೆ ಅಮ್ಗೇನಾರು ಕೆಲಸ ಕೊಡಿ.
ನಮ್ಮಮ್ಮ ನಮ್ಮಮ್ಮ ಇರೋ ನಿಂಗೆ ರೋಸ್ಟ್ ಮಾಡ್ತಾರೆ ಈಗ.
ನೀ ಬೇಡಪ್ಪ, ನಾನು ಹೋಯ್ತೀನಿ ಮಗ, ಬರ್ತೀನಿ ಈಗ. ಸರಿ.
Hi sweet sixteen
ಆಯ್ತು ಅಜ್ಜಿ.
sweet sixteen ನಮ್ಮಕ್ಕ. ಈಗ ಗಗನಿಗೆ ಹೆಲ್ಪ್ ಮಾಡಕ್ಕೆ ಬಂದಿರೋದು ಪವಿಯಕ್ಕ.
ಏನ್ ಗೊತ್ತಾ, ಎರಡರಲ್ಲಿ ಯಾವ್ದು ಕೈಯಲ್ಲಿ ಇರುತ್ತೆ.
ಗಗನ ಪಾಪ ಹತ್ತು ಜನಕ್ಕೆ ಅಡುಗೆ ಹೆಂಗೆ ಮಾಡೋದು ಅಂತ ತಲೆ ಕೆಟ್ಟೋಗಿತ್ತು. ಈಗ ಇವರೆಲ್ಲ ಬಂದವರೆಲ್ಲ ಸ್ವಲ್ಪ ಧೈರ್ಯ ಬಂದೈತಮ್ಮ.
ಹ್ಮ್ ಇಲ್ಲ, ನಂಗೆ ಸ್ವಲ್ಪ ಜನ ಆದ್ರೂ ಭಯ ಭಯ ಆಗುತ್ತೆ. ಈಗ ಸ್ವಲ್ಪ ಹಂಗೆ ನೀರ್ ಹಾಕ್ಬಿಟ್ಟು.
ಎಲ್ಲಿ ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂತ ಅಂದ್ರೆ ಏನು ಪರವಾಗಿಲ್ಲ, ಮಾಡ್ತಾರೆ.
ಗಗನ, ಇವ್ರಿಗೆಲ್ಲ ಕರೆಕ್ಟಾಗಿ ಮಾಡ್ಬೇಕು. ನಮ್ಗೆಲ್ಲ ಹೆಂಗೋ ಹೆಂಗೋ ಮಾಡ್ಕೊಡ್ತಿದ್ದೆ, ಹೆಂಗಿದ್ರು ತಿನ್ಕೋತಿದ್ದೆ ನಾವು.
ಓಹೋ ಲೋ ಹೆಂಗಿರು ಅದೇ ಮಗ
ಏನ್ ಹೆಚ್ಚು ಕಮ್ಮಿ ಆದ್ರೂ ಇವ್ರಿಗೆಲ್ಲ ಕರೆಕ್ಟಾಗಿ ಮಾಡ್ಕೊಡ್ಬೇಕು.
ಹೆಂಗ್ ಹೇಳ್ದ ನೋಡು.
ಶಿವಕುಮಾರ್ ಮಮ್ಮಿ ಚೆನ್ನಾಗಿದ್ರು ತಿಂತಾನೆ, ಚೆನ್ನಾಗಿದ್ರು ತಿಂತಾನೆ, ಏನು ನಮ್ಗೇನು ಟೆನ್ಷನ್ ಇಲ್ಲ.
ನನ್ ಮಾತು ಹೇಳ್, ನನ್ನ ಹೆಸರು ಹೇಳ್ಬಿಟ್ಟು ಅವ್ರ ಹತ್ರ ಹಿಡಿಬೇಡ ಕ್ಯಾಮ್ರಾನ. ಏನಾದ್ರು ಕೌಂಟ್ರ್ ಕೊಟ್ಟಿರ್ತಾರೆ, ಕೌಂಟ್ರ್ ಕೊಟ್ಟು ಶುದ್ಧ ಹೇಳಿರ್ತಾರೆ.
ಅವರು ಜಾಸ್ತಿ ಮಾಡ್ತಾರೆ. ಶಿವಕುಮಾರ್, ನಿಮ್ಮಮ್ಮ ಈ ಬ್ಲಾಗ್ ನೋಡಿದ್ರೆ ಬೈಯಲ್ಲ ನಿನಗೆ, ನಮ್ಮ ಮನೇಲಿ ಒಂದು ಕಡ್ಡಿ ಕಸ ಕೆಲಸ ಮಾಡಲ್ಲ ನೀನು,
ಏ ನಮ್ಮಮ್ಮ ಮನೇಲಿ ಕೇಳಿದೆಲ್ಲ ಮಾಡ್ಕೊಡ್ತೀನಿ, ಅಡಿಗೆ ಮಾಡುವಂತೆಲ್ಲ ಕೇಳಲ್ಲ ನಮ್ಮಮ್ಮ.
ಕಂಡವ್ರ ಮನೆಗೆ ಹೋಗಿ ಕೆಲಸ ಮಾಡಿದ್ರೆ ನೀನು ನಾಚಿಕೆ ಮನೆ ಮಾಡಿದಿಲ್ಲ ಅಂತ ಬೈಯಲ್ಲ ಮಗ,
ಇಲ್ಲ ಮಗ, ಹಂಗೆಲ್ಲ ಬೈಯಲ್ಲ, ಮಾಡ್ಕೊಡ್ಬೇಕು.
ಹೊಗಳ್ತಾರೆ.
ಹಾ,
ಏಯ್ ಹಂಗ್ ಮಾಡ್ಬೇಕು ಶಿವಕುಮಾರ್.
ಆ ಸತೀನ್ ತರ ಇವಾಗ.
ನಮ್ ಕಲ್ಸೋರ್ ಕಣ ನಮ್ಮ ಮನೇಲಿ ಆ ಸಚಿನ್ ತರ ಸುಮ್ನೆ ಯಾವ ಕ್ಯಾಮ್ರಾ ಹಿಡ್ಕೊಂಡ್ ನಿಂತ್ಕೊಬೇಡ, ಕೆಲಸ ಮಾಡ್ತೀಯಲ್ಲ ಖುಷಿ ಆಗತ್ತೆ ನಂಗೆ ಅಂತಾರೆ.
ಏನೋ ಒಂದು ತ್ಯಾಪೆ ಹಾಕ್ಬಿಟ್ರು ಗೈಸ್.
ನಿಮ್ಮನೆ ಸಿಂಧೂರ ಫುಲ್
ಅದು ಇನ್ನೂ ಹಣ್ಣಾಗಿಲ್ಲ ಅನ್ಸುತ್ತೆ. ಕಲರ್ ನೋಡಿ ಅದು ಜಡ್ಜ್ ಮಾಡೋಕ್ಕಾಗಲ್ಲ ಅದನ್ನ. ನಮ್ಮ ಊರಿನ ತಂದಿನ ಮಾವಿನ ತಿಂತವನೆ, ಅದೇ ಹಣ್ಣಾಗಿಲ್ಲ, ಅದು ಹುಳಿ. ನೀ ತಿಂತಾ ಇರೋದು ನೋಡ ನಂಗೆ ಹುಳಿ ಐತೈತೆ. ನಮ್ಮಮ್ಮಿ ಮಗನ ಮನೇಲಿ ತಮ್ಮ ಹೋಯ್ತವನೆ ಅಡುಗೆ ಗಿಡಿಗೆ ಮಾಡ್ತಾನೆ ಅಂತ ಅಂದ ತಕ್ಷಣ ನಮ್ಮ ಅಪ್ಪನ ಬಿಟ್ಟು ಬಂದ್ಬಿಟ್ಟದ್ ನೋಡಿ ಓಡಿ. ಯಜಮಾನ್ರು ಒಬ್ರನ್ನೇ ಬಿಟ್ಟು.
ಯಜಮಾನ್ರ ಅಲ್ಲೇ ಇರಿ ನೀವು, ನನ್ನ ತಮ್ಮನ ಜೊತೆ ಹೋಯ್ತೀನಿ ನಾನು, ನನ್ನ ಮಗನ ಮೇಲೆ ಚಿಕನ್ ತಿನ್ಬೇಕು ಅಂತ ಬಂದಿರೋದು.
ಹ್ಞೂ ನಾವು ಹೋಯ್ತೀನಿ.
ನೋಡ್ರಿ ಏನು ಕೆಲಸ ಮಾಡ್ತಾ ಇಲ್ಲಪ್ಪ, ಸುಮ್ ಕೂತವ್ರೆ.
ಹ್ಞೂ ಪಾಪ
ಅಲ್ಲ ತಿನ್ನಿ ಅಂತ ತಿಂಡಿ ಕೊಡ್ತಾ ಇದೀನಿ, ತಿನ್ನಲ್ವಂತೆ.
ಪಾಪ ನಮ್ಮಪ್ಪ ಒಬ್ರೇ ಈಗ.
ಶ್ರೀಗುಂಡಿಯಿಂದ ತನ್ನ ಗಂಡನನ್ನು ಬಿಟ್ಟು ತಮ್ಮನ ಜೊತೆ ಬಂದಿರುವ ನಿರ್ಮಲ ಅವರಿಗೆ ಅಭಿನಂದನೆಗಳು.
ಹಾಂ ಅಭಿನಂದನೆಗಳು. ಏ ಶಿವಕುಮಾರ್ ಒಳ್ಳೆ ಕಾಮಿಡಿ ಮಾಡ್ತಾನೆ ಕಣೋ. ಶಿವಕುಮಾರ್ ಒಳ್ಳೆ ಕಾಮಿಡಿ ಮಾಡ.
ಕಂಟೆಂಟ್. I ಇಪ್ಪತ್ತು ರೂಪಾಯಿ ಕೊಟ್ರೆ ಐವತ್ತು ರೂಪಾಯಿ ಆಕ್ಟಿಂಗ್ ಮಾಡ್ತಾನೆ. ಅಮ್ಮ ಬನ್ನಿ ಅಮ್ಮ ಇಲ್ಲಿ.
ನಾನಾ
ಹ್ಞೂ, ಉದಯ್ಗೆ ಏನಾರು ಹೇಳಿ ಬರಕ್ಕೆ.
ಉದಯಿಗೆ ಏನ್ ಹೇಳಿದ್ರು ಅಲ್ಲೇ ಕುಂತಿರು ಚಂದ್ರಾಯಪಟ್ಟಣದಲ್ಲಿ.
ಅಲ್ಲೇ ಕುಂತಿರು ಅಲ್ಲೇ.
ಚಂದ್ರಾಯಪಟ್ಟಣ.
ಚಂದ್ರಾಯಪಟ್ಟಣ ಮಗ, ಸೂರ್ಯಪಟ್ಟಣ, ಅವ್ನು ಸೂರ್ಯಪಟ್ಟಣಕ್ಕೆ ಹೋಗಲ್ಲ.
ಚಂದ್ರಾಯಪಟ್ಟಣ ಚಂದ್ರಾಯಪಟ್ಟಣ.
ಆಯ್ತು, ಆಮೇಲೆ ಹೇಳು ಮಮ್ಮಿ.
ಏ ಹೋಗತಕ ಏನ್ ಹೇಳೋದು ಅಂತ ಗ್ಯಾಪ್ನೇ ಬರ್ತಾ ಇಲ್ಲ.
ಏ ಸ್ಕ್ರಿಪ್ಟಿನೂ ಸರಿಯಾಗಿ ಹೇಳ್ಕೊಟ್ಟಿಲ್ಲ ಇವರು. ಹಿಂಗೆ
ಒನ್ ಮೋರ್ ಎಂಟ್ರಿ ನಮ್ಮ ಮನೆಗೆ, ಪಲ್ಲವಿ ಅಕ್ಕ ಅಂತ, ಪವಿ ಅಕ್ಕನ ತಂಗಿಯವರು ಬಿಸ್ಲೆರಿ ಬಾಟ್ಲು ತಂದರೆ.
ನಿಮ್ ಸ್ವಾಮಿ ಕುತ್ಕೊಟ್ಟ
ನಮ್ಮ ಮನೇಲಿ ಕುಡಿಯೋಕೆ ನೀರಿಲ್ಲ ಅಂತ ಬಿಸ್ಲೆರಿ ವಾಟರ್ ಬಾಟ್ಲು ತಂದ್ರೆ ಮಗ.
ವಾಟರ್ ಬಾಟ್ಲ್ ಕಣೋ, ಒಳಗಡೆ ಎಳ್ನೀರು.
ನಾಲ್ಕು ಎಷ್ಟಕ್ಕ ನಾಲ್ಕು ಲೀಟರ್ ತಂದಿದ್ದೀರಾ
ಹದಿನಾರು ಎಣ್ಣೆ ಕಟ್ ಮಾಡಿದ್ರು.
ಅಂದ್ರೆ ಎಲ್ಲ ಬಿಸ್ಲರಿನೇ ಪತ್ತೆ ಮಾಡಿದಿರಲ್ಲ. ಸ್ವಲ್ಪ
ಅಕ್ಕ ಇದು ಒಂದ್ ಲೀಟರ್ ತಾನೆ?
ಒಂದು ಲೀಟ್ರದು ಚೆನ್ನಾಗೈತೆ.
ಹಾ, ಬಾಟ್ಲಿ ಸಿಗ್ತಾ ನಿಂಗ?
ಬಾಟ್ಲಿ ಇತ್ತು, ಅವ್ರು ಕುಡಿತಾರಲ್ಲ ಸತೀಶ್ ಅವರು.
ಎಳ್ನೀರು ಬೇಕಾದ್ರೆ ನಮ್ಮ ಪಲ್ಲವಿಕನ್ ಕಾಂಟ್ಯಾಕ್ಟ್ ಮಾಡಿ. ಈ ಥರ ಬಾಟ್ಲ್ ಸಪ್ಲೈ ಮಾಡ್ತಾರೆ. ಒಂದು ಬಾಟ್ಲಿಗೆ ನೂರು ರೂಪಾಯಿ.
ನೂರು ಏ ಕಮ್ಮಿ.
ಇಲ್ಲ ಇಲ್ಲ ಒಯ್ ಒಂದು ಬಾಟ್ಲಿಗೆ ಮುನ್ನೂರು ರೂಪಾಯಿ ಮಿನಿಮಮ್.
ಹದಿನಾರು ಎಳ್ನೀರು ಅಂದ್ರೆ ನಾ ಒಂದಕ್ಕೆ ನಾಲ್ಕು ಬಂದೈತೆ.
ಹಾ,
ನಾಲ್ಕು ಲೀಟರ್ ಇನ್ನೂರು ರೂಪಾಯಿ ಕೊಡ್ಬೇಕು ಮಿನಿಮಮ್.
ನಾಲ್ಕಕ್ಕೆ ಹ್ಞೂ
ಏನು ಒಬ್ರು ಸದ್ದಿಲ್ಲ ಮನಿ ಕಂಡ್ರು ಯಾರು
ಹ್ಞೂ
ಇಲ್ಲಿ ಯಾವ ಸದ್,
ಕರಪರನ್ನಲ್ಲ.
ಯಾರು ಸದ್ದಿಲ್ಲ, ಶಿವಕುಮಾರೇ ಸ್ವಲ್ಪ ಸದ್ದು ಮಾಡೋದು.
ಇಲ್ಲಿ ನಾವೇ ಸದ್ದು ಅಷ್ಟೇ, ನಾವೇ ಸದ್ದು ಇಲ್ಲಿ.
ಸೆಲ್ಫಿ ತಗೊಂಡು ಹೊಡೆದಿದ್ದೆ ಹೊಡೆದಿದ್ದು ನೋಡ್ಬಿಟ್ಟು.
ಇಲ್ಲಿ ನಾನು
ಏ ಇಲ್ಲ,
ಸೆಲ್ಫಿ.
ಹ್ಞೂ ಇವರಿಬ್ರು.
ಸಚಿನ್ ಗಗನ ಏನ್ ತೆಗೆದು ಇವ್ರು ನೋಡ್ಬೇಕಾಯ್ತು ಅವತ್ತು, ಸಾಕಾಗಿತ್ತು.
ಅಲ್ಲ ಇವ್ರು ನಾನು ಗಗನ ಪಾಪ ಬರ್ತಾರೆ ಅಮ್ಮನ ಮದುವೆ ಮುಗಿಸ್ಕೊಂಡು ಫ್ರೆಂಡ್ ಮದ್ವೆನ ನಾನು ಅಲ್ಲಿ ಬಿಟ್ಕೊ ಬಿಟ್ಕೊಟ್ಬಿಡ್ತಾನೆ, ನೀವು ರೆಡಿಯಾಗಿ ಬನ್ನಿ ಅಮ್ಮ.
ಈಗ ಇವರೇ ಹುಡುಗ ಹುಡುಗಿ ಆಗ್ಬಿಟ್ಟವ್ರೆ.
ನಾ ರೆಡಿ ಆದೆ, ಅಂಕಲ್ ಫೋಟೋ ತೆಗೆದ್ರು.
ಹ್ಞೂ ಫೋಟೋ ತೆಗೆದು ಇನ್ಸ್ಟೆಂಟ್ ಸ್ಟೇಟಸ್
ಇಲ್ಲ ಫೋಟೋ ತೆಗ್ದಿನ್ನು ಬಿಟ್ಟಿರಲ್ಲ, ಯಾವ್ದೋ ಹುಡುಗರು ಫಿಲಮಲ್ಲಿ ಇವಾಗ ಸಾಧು ಕೋಕಿಲ ಇರ್ತಾನಲ್ಲ, ಫೋಟೋ ತೆಗ್ದಿರಲ್ಲ, ಆಗ್ಲೇ ಅಲ್ಲಿ ಹೋಗಿ ಕಟ್ಔಟ್ ಮಾಡ್ತಿರ್ತಾರಲ್ಲ ಹಂಗೆ.
ಆ ಥರ.
ಏ ಈಗ ಆಗ್ತಾ ಇಲ್ಲ ಎಲ್ಲರೂ ಜನ ಅಂದ್ರು ನಿಮ್ಮ ಮಗ ಸೊಸನೆ ನೋಡಿ ಕಣ್ ತೆಗಿಸ್ತಾರ, ನೀವು ಬೇರೆ ಆಗ್ತಿದ್ರ ತಿಂಡಿ ಗಡಿ ಬರ್ತಾರ.
ಹಂಗೆಲ್ಲ ಏನಿಲ್ಲ.
ವಿಡಿಯೋ ಮಾಡ್ರು.
ಅಯ್ಯೋ ಗಗನ ಖುಷಿ ನೋಡಿ.
ನಾನ್ ತಿಂತೀನಿ ಅದಕ್ಕೊಂದು.
ಇಲ್ಲಿ ನೋಡು ಇಲ್ಲಿ
ಲೋ ಶಿವಕುಮಾರ್ ಎತ್ಕೊಂಡ್ರೆ ಹೊಡಿತೀನಿ ನಿನಗೆ.
ಎಷ್ಟೇ ಲೆಕ್ಕ ಗೊತ್ತಿಲ್ಲ ನಿಮ್ಗೆ ಯಾರಿಗೂ,
ಅಕ್ಕ ಎತ್ಕೊಯ್ತಾನೆ. ಗೈಸ್ ಇಲ್ಲಿ ನೋಡಿ, ನಮ್ಮ ಅಕ್ಕ ಎಷ್ಟು, ನಮ್ಮ ಪಲ್ಲವಿ ಅಕ್ಕ ಎಷ್ಟು ಚಾಕ್ಲೇಟ್ ತಂದಾರೆ.
ಯಾರಿಗೂ ಲೆಕ್ಕ ಗೊತ್ತಿಲ್ಲ. ಪಲ್ಲವಿ ಅವರು
ಅಕ್ಕ ಫ್ಯಾಕ್ಟ್ರಿ ಗಿಟ್ರಿ ಇಟ್ಟಿದ್ರೆ ಹೆಂಗೆ?
ಅದು ಎಲ್ಲ ಸತೀಶ್ ಅವ್ರದ್ದು.
ಯಾ ಸತೀಶು?
ಸತೀಶ್ ಯಾರು ಗೊತ್ತು?
ಇವಾಗ ಗಗನ್ ಅವ್ರಿಗೆ ಯಾವಾಗ ನಾವು ಚಾಕ್ಲೇಟ್ ತಂದು ಕೂಡ ತಪ್ತು ಇಟ್ಕೋಬೋದು.
ಇವೆರಡು ಇದಿರಲ್ವಾ?
ಹೋಯ್ತಾನೆ ಬಿಡು.
ಆ ಬ್ಯಾಗೇ ಇಡ್ತೀನಿ,
ಏ ತಗೋಗು ನೀವೊಂದ.
ಏ ಅಕ್ಕ ನಾ ತಿನ್ನಲ್ಲ, ಸುಮ್ಮನೆ ಅಂತ
ಏ ಎತ್ಕೋ.
ತಗೋಗಿ ನೀವು.
ನಾ ತಿನ್ನಲ್ಲ.
ಏ ತಿನ್ನಲ್ಲ ಪಾಪ ಶಿವಕುಮಾರ್, ಒಂಚೂರು ತಿನ್ನಲ್ಲ.
ಅಯ್ಯೋ ನಾ ಎಲ್ಲ ತಿನ್ನಲ್ಲ ತಿನ್ನಲ್ಲ. ಇಲ್ಲಿ ಇವ್ರು ಏನಾರು ಓಪನ್ ಮಾಡಿದಾಗ ಒಂದು ಪೀಸ್ ಎಲ್ಲ ಇಸ್ಕೋತೀನಿ ಅಷ್ಟೇ.
ಒಂದ್ ಪೀಸು ಅಂತಾನೆ ಒಂದ್ ಚಾಕ್ಲೇಟ್ ತಿನ್ಕೋತಾನೆ.
ಸುಳ್ಳು ಹೇಳ್ಬಾರ್ದು, ಅವ್ರು ಗೊತ್ತಿಲ್ಲ, ಅವ್ರು ನೋಡಿಲ್ವಾ ನನ್ನ ಬಗ್ಗೆ ಗೊತ್ತು ಅವ್ರಿಗೆ, ನಾಟಕ ಆಗ್ಬೇಡಿ.
ಗೊತ್ತು ಮಗ,
ಏ ಹಂಗೆ ಅಯ್ಯೋ ಬ್ರೋ
ನಮ್ಗಿರೋದೇ ಇವನು ಹಬ್ಬ, ನಮಗೆ ಖುಷಿ ಮಾಡೋಕಿರೋದೇ ಇವನು ಹಬ್ಬ. ಎಲ್ಲರೂ ಬಂದಾಯ್ತು ಗೈಸ್. ನಮ್ಮ ಮನೆಗೆ ಒಂದು ಹತ್ತು ಜನ ಬಂದವ್ರೆ. ಹತ್ತು ನಾವು ಇಬ್ಬರೇ ಅಂತ ಅನ್ಕೊಂಡಿದ್ದು, ಇಬ್ರು ಮೂರು ಜನ ಅಂತ. ಬಟ್ ಎಲ್ಲರೂ ಬಂದಿದ್ದಾರೆ, ಖುಷಿ ಆಗ್ತಿದೆ. ಬಟ್ ಗಗನ ಕೆಲಸ ಆಗ್ತಿದೆ.
ಮುದ್ದೆ ನಾನು ಮಾಡಿಲ್ಲ, ಮುದ್ದೆ ಪವ್ಯಕ್ಕ ಮಾಡಿದ್ದು.
ಪವ್ಯಕ್ಕ ಮಾಡಿರೋದು ಮುದ್ದೆ.
ಆ್ಯಂಡ್ ರೈಸ್ ನಾನೇ ಇಟ್ಟಿದ್ದೀನಿ ರೈಸ್ಗೆ.
ಎಸ್, ರೈಸು,
ಆ್ಯಂಡ್ ತಿಳಿ ಸಾಂಬಾರು, ಒಬ್ಬರು ಶನಿವಾರ ತಿನ್ನಲ್ಲ.
ತಿಳಿ ಸಾಂಬಾರು. ನಮ್ಮ ಪಲ್ಲವಿ ಅಕ್ಕ ವೆಜ್ ಇವತ್ತು. ಪಲ್ಲವಿ ಅಕ್ಕಂಗೆ ತಿಳಿ ಸಾಂಬಾರು, ಕ್ಯಾರೆಟ್ ಹಲ್ವಾ, ಓ ಮೈ ಗಾಡ್.
ಕ್ಯಾರೆಟ್ ಎಲ್ಲ,
ಆಮೇಲೆ ಇನ್ನೊಂದೇನೋ ಮಾಡಿದ್ರಣ, ಚಿಕನ್ ಸಾಂಬಾರ್ ಇಲ್ಲಿ. This is non veg item.
chicken gravy
Chicken gravy,
and chicken sambar.
chicken sambar. ಒಟ್ಟು ಒಂದು ಎರಡು ಮೂರು ನಾಲ್ಕು ಐದು ಐಟಮ್ ಮಾಡೋಳೆ ಗೈಸ್. ಕಂಗ್ರ್ಯಾಚುಲೇಷನ್ಸ್.
Thank you.
ಎಲ್ಲ ಫುಲ್ ಹೊಗಳ್ತವ್ರೆ ಗೈಸ್ ಗಗನನ. ಏನು ಗಗನ ಹಿಂಗೆ ಅಡುಗೆ ಮಾಡ್ತಾಳೆ, ಹಿಂಗೆ ಕೆಲಸ ಮಾಡ್ತಾಳೆ ಅಂತ ಫುಲ್ ಗಗನ ಕಣ್ಣಾಯ್ತೈತೆ. ನಾನು ಹೆಂಡತಿ ಕಣ್ಣು ಮಾಡ್ತಾವ್ರೆಲ್ಲ.
ಏನು
ಕಂಕಣ ಕಟ್ತಾರೆ. ನನ್ನ ಮಮ್ಮಿ ತಮ್ಮ ಇವರು, ನನ್ನ ಸೋದರ ಮಾವ ಆಗ್ಬೇಕು. ಸೊ ಅವ್ರಿಗೆ ಎಲ್ಲ ನಮ್ಮ ಬ್ಲಾಗ್ ನೋಡ್ತಾರೆ ಗೈಸ್. ಅವ್ರಿಗೆಲ್ಲ ಶಾಸ್ತ್ರಗಳು ಗೊತ್ತು. ಅವ್ರು ಅವ್ರು ಗೈಡ್ ಮಾಡ್ತಾರೆ. ಅದ್ರ ಪ್ರಕಾರ ನಮ್ಮ ಮಾವ ಕಟ್ ಕಟ್ತಾರೆ ನಮ್ಗೆ.
ಊರಲ್ಲ ನಾಲ್ಕು ಗಂಟೆ ಐದು ಗಂಟೆ ಬರ್ತಾರೆ.
ನಮ್ಗೆ ಶೌರ್ಯ ಹೊರಗಡೆ ಹೋಗಿದ್ದ, ಇವಾಗ ಬಂದವನೆ. ಏನೋ ಕೊಡ್ತಾರೆ ಕೊಡಿ. ಆ ಸ್ಟೆಪ್ ಮಾಡು,
ಸ್ಟೆಪ್ ಅಂತ ಮಾಡ್ಬಿಡಪ್ಪ.
ಯಾವ ಸ್ಟೆಪ್?
ನಿನ್ ನಿನ್ ಸ್ಟೆಪ್ ಅಂತ ಮಾಡು ಮಗ, ತೋರ್ಸು ಅವ್ರಿಗೆ ಮಾಡು ಅವ್ರಿಗೆ. ಏಯ್ ಕರ ಕರೆಕ್ಟಾಗಿ ಮಾಡ್ತಿಲ್ಲ.
ಹಿಂಗ ಅನ್ಬೇಕು.
ಏಯ್ ಕರೆಕ್ಟಾಗಿ ಮಾಡ್ತಿಲ್ಲ, ಕರೆಕ್ಟಾಗಿ ಮಾಡ್ತಿಲ್ಲ ನೀನು.
ಏನ್ ಎಂಟರ್ಟೈನ್ಮೆಂಟ್ ನಾನು
ಮಾಡೋ ಹೋಗ್ಲಿ ಕೇಳ್ತಾರೆಲ್ಲ. ಅಯ್ಯಪ್ಪ,
ನಾ ಹೇಳ್ದಂಗ್ ಮಾಡ್ತಾನಲ್ಲ.
ಅದೇ ಖುಷಿ ನಮ್ಗೆ. ಗೈಸ್ ಎಲ್ಲ ಹೊರಡ್ತವ್ರೆ, ಇರಿ ಅಂದ್ರು ಇಡ್ತಾ ಇಲ್ಲ, ಆರ್ತವ್ರೆ ರೆಕ್ಕೆ ಕರ್ಕೊಂಡು.
ಆರಿಸ್ತಾರೋರು ಇವರು.
ಇವರು ನಾವು ಅವ್ವ ಬೇಕಂತೆ, ಹಸ ನೋಡ್ಬೇಕಂತೆ, ಹಾಲು ಕರಿಬೇಕಂತೆ. ಶಿವಕುಮಾರ್ ಕೊಡಮ್ಮ ಅಷ್ಟ ಕುಂಕುಮ.
ಕುಂಕುಮ ತಗತೀನಿ ಅಷ್ಟೇ ಬೇಡ.
ಹ್ಞೂ
ಬೇಡ ಅಂದಾಗ ಡ್ಯಾನ್ಸ್ ಮಾಡೋದು.
ನಾನು ಯಾವಾಗ ಮಾಡೋದಿಲ್ಲ.
ಈಗ ಈಗ ಮಾಡ್ಲಿಲ್ವಾ ನೀನು?
ಇನ್ವಾಲಂಟ್ರಿ ಕೂಡ ಗೊತ್ತೇ ಆಗಿಲ್ಲ. ಇನ್ವಾಲಂಟ್ರಿ
ಅಂದ್ರೆ ಗೊತ್ತಿಲ್ದಾನೆ ಮತ್ತೆ ಮಾಡಿರೋದು ಅದು.
ಗೊತ್ತಿಲ್ಲದೆ ಮಾಡಿರೋದು. ನಾವು ಯಾಕೆ ಇಷ್ಟ ಇಟ್ಟಿದೀವಿ ಅಂತ ನೋಡಿ, ಇದೇ ಕಾರಣ ನಮ್ಮ ಮಾವನಿಂದ ತಗೊಂಡ್ಬಿಟ್ಟಿದ್ದೀವಿ ಜೀನ್ಸ್. ಆಮೇಲೆ ನಮ್ಮ ತಾತನೂ ಇಷ್ಟ ಇಟ್ಟಿದ್ರು, ಅದಕ್ಕೆ ಇಷ್ಟ ಇಟ್ಟಿದ್ದೀವಿ.
ಸೋದರ ಮಾವನ್ ಕಡೆ ನಮಗೂ ಅಷ್ಟೇ, ನಮ್ಮ ಮಾವದಿರಿ ಇದಿರೋದು ಅದಕ್ಕೆ.
ಸೇಮ್ ಐಟಲ್ವಾ?
ಸೇಮ್ ಐಟಮ್ ಮಗ.
ಏ ಅಳಿ ಇವಾಗಾದ್ರೂ ಒಂಚೂರು
ಮಾಡ್ಬೋದು ಆದ್ರೆ ಮಾಡಲ್ಲ.
ಅಳಿ ಒಂಚೂರು. ಅಯ್ಯೋಯ್ಯೋ ಆಕ್ಟಿಂಗ್ ಬರಲ್ಲ ಅಂತ ಅಕ್ಕ.
ಗಗನ ಅಡು ಅಂದ್ರೆ ಅಲ್ಲೂ ಅಲ್ಲೂ ಬಿಡ್ಕೊಳ್ತಾಳೆ.
ಅಲ್ಲೂ
ಒಂದ್ ದಿವಸ ಲೂಸ್ ಮೋಷನ್ ಟ್ಯಾಬ್ಲೆಟ್ ಆಗಿಲ್ಲ ಅಂದ್ರೆ ಕೇಳಿ.
ಊಟ ಮಾಡೋದೇ.
ಎಲ್ಲ ಹೊರಡ್ತಾವ್ರೆ. ಬಾಯ್ ಮೇಡ,
ಅವನ್ಗೆ ಲೂಸ್ ಮೋಷನ್ ಟ್ಯಾಬ್ಲೆಟ್ ಇದು ನಿಮ್ಗೆ ಹೊಟ್ಟೆ ಸಿಗ್ತೈತೆ ಅಂತ ಕೊಟ್ಟರು ಇಸ್ಕೊಂಡ್ ತಿಂತಾನೆ.
ಬಾಯ್. ಎಲ್ಲ ಹೊರಡ್ತವ್ರೆ ಖುಷಿ ಖುಷಿಯಾಗಿ. ಬಾಯ್ ಮಾವ, ಹುಷಾರು, ಸಿಗೋಣ ನೆಕ್ಸ್ಟು.
ಬಾಯ್ ಬಾಯ್ ಬಾಯ್. ಓಕೆ.
ಬಾಯ್, ಹಿಂಗೆ ಬರ್ತಾ ಇರಿ ನಮ್ಮ ಮನೆಗೆ ಮೈಸೂರಿಗೆ ಬಂದಾಗ. ಬಾಯ್.
ಏನ್ ಇವಳು ಐತೋಳ ಮಗ, ಆಯ್ತು ಖುಷಿಯಾಗಿ ಹೇಳ್ತಾಳೆ.
ಓ ಇವಳು ಕಳಿಸ್, ಇನ್ನೊಂದು ಹತ್ತು ದಿನ ಕಳಿಸ್ತೀನಿ ಮಗ. ಅವಳು
ಅಲ್ಲ
ಅಲ್ಲ, ಹತ್ತು ದಿನ ಆದಮೇಲೆ. ಗೈಸ್ ಮನೆಗೆ ಬಂದ ಎಲ್ಲ ಅತಿಥಿಗಳು ಅವ್ರವ್ರಿಗೆ ಹೋಗಿ ಈಗ ನಿದ್ರೆ ಮಾಡ್ತಿರ್ತಾರೆ. ಟೈಮ್ ಈಗ ಹನ್ನೊಂದು ಗಂಟೆ. ಈ ನನ್ನ ಮಗ ಇನ್ನೂ ಗಳಗ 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 ಅಂತ ನೀರು ಕುಡಿತಾನೆ. ಯಾರವನು? ಅವನೇ ಶ್ರೀಮನ್ ನಾರಾಯಣ. ಮಾತಾಡಿ.
ಮಾರಿ ಟುನ್ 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 ಟುನ್.
ಜಿತ್ತು ಜಿಲಾ ಮರಿ ರಂಬತ್ತಲ ಮರಿ ಮಾರಿ.
ನಾನು ವ್ಲಾಗ್ ಸ್ಟಾರ್ಟಿಂಗ್ ಇಲ್ಲ, ವ್ಲಾಗ್ ಎಂಡ್ ಮಾಡಕ್ ಬಂದಿದ್ದೀನಿ. ವ್ಲಾಗ್ ಎಂಡ್ ಮಾಡಕ್ ಯಾರು ಇಲ್ಲ ಅಂತ ಫೋನ್ ಮಾಡಿದೆ, ಅದಕ್ಕೆ ಅಲ್ಲಿಂದ ಬಂದಿದ್ದೀನಿ.
ಚನ್ನರಾಯಪಟ್ಟಣದಿಂದ
I will see you guys tomorrow.
Tomorrow next ಬ್ಲಾಗಲ್ಲಿ ಸಿಗ್ತಾನೆ.
So we are ending this vlog.
This vlog here and this guy is working hard working night shift guy.
This guy is working, that guy is always working.
Bye bye. Yes,
Whenever we have fun, this that guy is always ಕುಟ್ಟು ಕುಟ್ಟು ಕುಟ್ತಾ ಇರೋದು.
guy is working. ಕೊಟ್ಟು ಕೊಟ್ಟು ಅಂತ ಕೊಡ್ತಾ ಇರ್ತಾನೆ.
ಏನು ಗೊತ್ತಾ ಗೈಸ್, ಏನು ಕೆಲಸ ಮಾಡಲ್ಲ. ಹಿಂಗೆ ಕರ್ಸರ್ ಹಿಂಗೆ ಆಡ್ಸೋದು, ಹಿಂಗೆ ಆಡ್ಸೋದು, ಸ್ಕ್ರೀನ್ ಆಫ್ ಆಗ್ಬಾರ್ದು ಅಷ್ಟೇ. ಹಿಂಗೆ ಕರ್ಸರ್ ಆಡ್ಸೋದು, ಹಿಂಗೆ ಆಡ್ಸೋದು, ಹಿಂಗೆ ಆಡ್ಸೋದು.
Shaurya are online? Yes sir, yes sir.
Shaurya, yeah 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 ಹಾಂ yeah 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 no What did what did you do today?
Cursor.
I I complete my tasks. Okay, thank you.
Okay, good night.
ಅದಕ್ಕೆ ಇದು ದುಡ್ಡು ಸಂಬಳ. ಸೊ ಗಾಯ್ಸ್, ನಾಳೆ ಸಿಗ್ತೀನಿ. ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗ್ ಸಿಗ್ತೀವಿ.
ನೆಕ್ಸ್ಟ್ ಸಿಗ್ತೀವಿ, ಬಾಯ್.
ಬಾಯ್.